ಸ್ನೇಹಿತರೆ, ಇಂದು ಮಂಗಳವಾರ. ಹಣಕಾಸಿಗೆ ನಿಮಗೆ ದಾರಿದ್ರ್ಯ ಇತ್ತು, ಹಣ ವೃದ್ಧಿ ಆಗ್ತಲ್ಲ, ಹಣಕಾಸಿಗೆ ವಿಪರೀತವಾದಂಥ ಕಷ್ಟ ಇದೆ, ಗಂಡನಿಗೆ ಸರಿಯಾಗಿ ಸಂಪಾದನೆ ಆಗ್ತಿಲ್ಲ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ ಅಂತಂದರೆ ಇವತ್ತು ನಾನು 2 ಲವಂಗದಿಂದ ಮಾಡ್ಕೊಳ್ಳುವಂಥ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಗಂಡನಿಗೆ ಬಂದಿರುವಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಅಷ್ಟಲಕ್ಷ್ಮಿಯರು ನಿಮ್ಮ ಮನೆಗೆ ಬಂದು ತಾಂಡವ ನೃತ್ಯವನ್ನು ಆಡ್ತಾರೆ ಸ್ನೇಹಿತರೆ. ಈ ದಿನ ಮಂಗಳವಾರ, ಅದರಲ್ಲೂ ಪೌರ್ಣಮಿಯ ಹಿಂದಿನ ದಿನ, ನಾಳೆ ಜ್ಯೇಷ್ಠ ಪೌರ್ಣಮಿ. ಈ ಪೌರ್ಣಮಿಯ ಹಿಂದಿನ ದಿನಕ್ಕೂ ಕೂಡ ಪೌರ್ಣಮಿಗೆ ಇರುವಷ್ಟೇ ಶಕ್ತಿ ಇರುತ್ತೆ ಅಂತ ನಮಗೆ ಶಾಸ್ತ್ರಗಳ ಪ್ರಕಾರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ಈ ಮಂಗಳವಾರ ಅಮಾವಾಸ್ಯೆ ಹಿಂದೆ ಅಥವಾ ಮುಂದೆ ಬಂತು ಅಂತಂದರೆ ಆ ಒಂದು ದಿನಕ್ಕೆ ವಿಪರೀತವಾದಂಥ ಶಕ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಲವಂಗದಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಅಷ್ಟೈಶ್ವರ್ಯ ಸಿದ್ಧಿಯೋಗ ನಿಮ್ಮದಾಗತ್ತೆ, ದಾರಿದ್ರ್ಯಗಳು ನಿವಾರಣೆಯಾಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಅದೃಷ್ಟ ನಿಮ್ಮ ಮನೆಯ ಬಾಗಿಲನ್ನು ತಟ್ಟತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅಮಾವಾಸ್ಯೆ ಪೌರ್ಣಮಿ ಹಿಂದೆ ಮುಂದೆ ದಿನಗಳಲ್ಲೂ ಕೂಡ ಮಹಾಲಕ್ಷ್ಮಿಯ ಸಂಚಾರವಿರುತ್ತೆ, ಮಹಾಲಕ್ಷ್ಮಿಯ ಆಶೀರ್ವಾದವಿರುತ್ತೆ. ಅದರಲ್ಲೂ ಈ ಮಂಗಳವಾರ, ಶುಕ್ರವಾರ ಇಂತಹ ಒಂದು ಶುಭ ದಿನಗಳಲ್ಲಿ ನಾವೊಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ, ಸಿದ್ಧಿಯೋಗಗಳನ್ನು ಪಡ್ಕೊಳ್ಬೇಕು. ಸಿದ್ಧಿಶಾಸ್ತ್ರದಲ್ಲೂ ಕೂಡ ಹಣಕಾಸಿನ ವೃದ್ಧಿಗಾಗಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಲವಂಗ ಅನ್ನೋದು ಸುಗಂಧ ದ್ರವ್ಯಗಳಲ್ಲಿ ಒಂದಾದಂಥದ್ದು ಮಸಾಲ ಪದಾರ್ಥ. ಮಸಾಲ ಪದಾರ್ಥಗಳೆಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲಿ ಈ ಲವಂಗ ದಾರಿದ್ರ್ಯ ದೋಷಗಳನ್ನು ನಿವಾರಣೆ ಮಾಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ಹಣವನ್ನು ವೃದ್ಧಿಸುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ. ಲವಂಗಕ್ಕೆ ಅತೀವವಾದಂಥ ಶಕ್ತಿ ಇದೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಲವಂಗದಿಂದ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಅವಾಗವಾಗ ಮನೆಯಲ್ಲಿ ಮಾಡ್ಕೋತಾ ಇರಬೇಕು. ಯಾಕಂದರೆ ಕೆಲವೊಮ್ಮೆ ಹಣಕಾಸಿನ ಸಮಸ್ಯೆಗಳಾಗ್ತಾ ಇರುತ್ತೆ, ಏನೋ ಒಂದು ವ್ಯಾಪಾರ ವಹಿವಾಟು ಮಾಡ್ತಾ ಇರ್ತೀರ, ಏನೋ ಒಂದು ನೌಕರಿ ಮಾಡ್ತಾ ಇರ್ತೀರ, ಅದರಲ್ಲಿ ನಿಮಗೆ ಏಳಿಗೆ ಆಗ್ತಾ ಇರಲ್ಲ. ಹೀಗೆ ಹಣವನ್ನು ತರ್ತೀರಾ ದುಡ್ಕೊಂಡು ಅಂತಂದರೆ ಮನೆಗೆ ಬಂದ ತಕ್ಷಣ ಆ ಹಣಕ್ಕೆ ಏನೋ ಒಂದು ನೆಗೆಟಿವಿಟಿ ಸೇರ್ಕೊಂಡಿರುತ್ತೆ. ಮನೆಗೆ ತಂದು ಹಣ ಇಟ್ಟರೆ ತಕ್ಷಣ ಮನೆಯಲ್ಲಿ ನಿಲ್ಲೋದಿಲ್ಲ. ನೀವು ಬೀರೋಲ್ಲೋ ಖಜಾನೆಲ್ಲೋ ಎಲ್ಲಿಡ್ತೀರಾ ನೀವು ಹಣ ಇಡ್ತೀರಿ ಅಂದರೆ ಹಣ ನಿಲ್ಲೋದಿಲ್ಲ, ಬಂದ ಹಣ ಬಂದ ಹಾಗೆ ಹೋಗೋದಕ್ಕೆ ಶುರುವಾಗ್ಬಿಡುತ್ತೆ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಬಹಳ ಒಂದು ಶ್ರಮದಿಂದ ಯೋಚಿಸ್ತಾ ಇರ್ತೀರ. ಯಾಕಂದರೆ ಮನುಷ್ಯನ ಜೀವನ ಸರಿಯಾಗಿ ನೆರವೇರಬೇಕು, ಸಮಾಜದಲ್ಲಿ ಗೌರವಯುತವಾಗಿ ಬದುಕಬೇಕು ಅಂದರೆ ಹಣ ಮುಖ್ಯವಾದಂಥ ಪ್ರಧಾನವಾದಂಥ ಪಾತ್ರವನ್ನು ವಹಿಸುತ್ತೆ. ಈ ಹಣ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ ಚಿಂತೆಗೀಡಾಗಬೇಕಾಗುತ್ತೆ, ವಿಪರೀತವಾದಂಥ ಕಷ್ಟಗಳು ಬರುತ್ತೆ.
ಏನಾದರೂ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳಿತ್ತು ಅಂದ್ರೂ ಕೂಡ ದುಡ್ದಿದ್ದ ಹಣ ದುಡ್ದಂಗೆ ಹೋಗ್ಬಿಡುತ್ತೆ. ಇಲ್ಲ ಏನೋ ಸಾಲ ಬಾಧೆಗಳಿತ್ತು ಅಂದ್ರೂ ಕೂಡ ದುಡ್ದಿದ್ದ ಹಣ ದುಡ್ದಂಗೆ ಹೋಗುತ್ತೆ. ಸಾಲಗಾರರ ಕಾಟಗಳು ಕೂಡ ಶುರುವಾಗ್ಬಿಡುತ್ತೆ. ಹೀಗಿರ್ಬೇಕಾದ್ರೆ ಹಣಕ್ಕಾಗಿ ವಿಪರೀತವಾದಂಥ ಕಷ್ಟಪಡುವಂಥ ಸಮಸ್ಯೆಗಳು ಬರುತ್ತೆ. ಆಹಾರದ ಕೊರತೆಗಳು ಬರ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಹಣ ಇಲ್ಲ ಅಂದರೆ ಕುಟುಂಬದಲ್ಲೂ ಕೂಡ ನೆಮ್ಮದಿ ಕಳ್ಕೊತೀರಾ, ಮಾನಸಿಕ ನೆಮ್ಮದಿ ಕಳ್ಕೊತೀರಾ. ಯಾವುದೇ ಒಂದು ಬಿಸ್ನೆಸ್ ಕೈ ಹಿಡಿತಲ್ಲ ಅಂದ್ರೂ ಕೂಡ ತುಂಬಾನೇ ಕಷ್ಟಗಳನ್ನು ಅನುಭವಿಸ್ತೀರಾ. ನೀವು ಆಸೆ ಪಟ್ಟಂಥ ಕಾರ್ಯಗಳನ್ನ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಒಳ್ಳೆ ರೀತಿ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕಂದ್ರೆ ಆಗೋದಿಲ್ಲ, ಮಕ್ಕಳಿಗೆ ಒಂದು ಉದ್ಯೋಗ ಕೊಡಿಸ್ಬೇಕಂದ್ರೆ ಆಗೋದಿಲ್ಲ, ಆಸೆ ಪಟ್ಟಿದ್ದನ್ನ ಕೊಂಡ್ಕೊಳ್ಬೇಕು ಅಂದ್ರೆ ಆಗೋದಿಲ್ಲ, ಸರಿಯಾಗಿ ಸಂಸಾರವನ್ನ ಸಾಗಿಸ್ಬೇಕು ಅಂದ್ರೆ ಆಗೋದಿಲ್ಲ. ಈ ರೀತಿ ಎಲ್ಲ ಆಗ್ತಾ ಇದೆ ಅಂದ್ರೆ ತುಂಬಾನೇ ನೋವುಗಳನ್ನ ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ. ಇಂಥ ನೋವುಗಳಿಂದ ಎಲ್ಲ ಹೊರ ಬರಬೇಕು ಅಂತಂದ್ರೆ ಒಂದಷ್ಟು ಚಾಣಾಕ್ಷತನದಿಂದ, ಒಂದಷ್ಟು ಬುದ್ಧಿವಂತಿಕೆಯಿಂದ, ಒಂದಷ್ಟು ಸಣ್ಣ ಪುಟ್ಟ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕು. ಲವಂಗದ ಪರಿಹಾರ ಅತ್ಯುತ್ತಮವಾದಂಥ ಪರಿಹಾರ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಮತ್ತು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೆಚ್ಚೇನು ನಿಮಗೆ ಖರ್ಚಾಗೋದಿಲ್ಲ. ಮನೆಯಲ್ಲೇ ಲವಂಗ ಇರುತ್ತೆ. ಲವಂಗ ಚೆನ್ನಾಗಿರೋದನ್ನ ತಗೋಬೇಕು ಅಂದ್ರೆ ಒಳ್ಳೆ ಚೆನ್ನಾಗಿ ಹೂವಿರುವಂಥ ಲವಂಗವನ್ನ ತೆಗೆದುಕೊಂಡು ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರವನ್ನ ನಿಮ್ಮ ಒಂದು ಯಜಮಾನ್ರು, ಮನೆ ಯಜಮಾನ ಯಾರು ಸಂಪಾದನೆ ಮಾಡ್ತಾ ಇರ್ತಾರೆ ಅವರಿಗೆ ನೀವು ಮಾಡಿದ್ರೆ ಆಯ್ತು. ನಿಮ್ಮ ಗಂಡನಿಗೆ ನೀವು ಮಾಡಿದ್ರೆ ಆಯ್ತು ಅಷ್ಟೇನೆ ಸ್ನೇಹಿತರೆ. ನಿಮ್ಮ ಗಂಡಂಗೆ ಸರಿಯಾಗಿ ದುಡಿಮೆ ಮಾಡ್ತಾ ಇಲ್ಲ, ಸರಿಯಾಗಿ ಹಣ ತಂದು ಕೊಡ್ತಾ ಇಲ್ಲ ಅಂದ್ರೆ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ನಾನು ತಿಳಿಸ್ಕೊಟ್ಟಂಗೆ 2 ಲವಂಗ ಬೇಕಾಗುತ್ತೆ, ಒಂದು ಗಾಜಿನ ಲೋಟ ಬೇಕಾಗುತ್ತೆ ಸ್ನೇಹಿತರೆ. ಗಾಜಿನ ಲೋಟದ ತುಂಬ ಅಂದ್ರೆ ಪೂರ್ತಿ ತುಂಬ ಬೇಡ, ಒಂದು 75ರಿಂದ 80% ಅಷ್ಟು ನೀರನ್ನು ಹಾಕೊಳ್ಳಿ. ಒಂದು ಮುಕ್ಕಾಲು ಭಾಗಕ್ಕಿಂತ ಒಂಚೂರು ಜಾಸ್ತಿ ನೀರನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆ ಅದರಲ್ಲಿ ಸ್ವಲ್ಪ ಕುಂಕುಮ, ಒಂದು ಚಿಟಿಕಿ ಕುಂಕುಮವನ್ನು ಹಾಕೊಳ್ಳಿ ಸ್ನೇಹಿತರೆ. ಒಂದು ಚಿಟಿಕಿ ಕುಂಕುಮ ಹಾಕೊಂಡು ಒಂದು 2 ಲವಂಗ, ಚೆನ್ನಾಗಿ ಹೂವಿರುವಂಥ 2 ಲವಂಗವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಆ 2 ಲವಂಗವನ್ನು ನೀವು ಹಾಕುವಾಗ ಆ ಲವಂಗವನ್ನು ಕೈಯಲ್ಲಿ ಹಿಡ್ಕೊಂಡು ನನ್ನ ಒಂದು ಸಮಸ್ಯೆಗಳು ತೀರಬೇಕು, ನನ್ನ ಗಂಡನ ಸಂಪಾದನೆ ಹೆಚ್ಚಾಗಬೇಕು, ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗಬೇಕು, ಅಷ್ಟಲಕ್ಷ್ಮಿಯರು ನಮ್ಮ ಮನೆಗೆ ಬಂದು ಕುಳಿತು ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡಬೇಕು ಅಂತ ಹೇಳ್ಕೊಂಡು ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂದ್ರೆ ಸ್ನೇಹಿತರೆ, ಇದನ್ನ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದ್ರೆ ಒಂದು ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ನಿಮ್ಮ ಒಂದು ಯಜಮಾನರು ನಿಮ್ಮ ಮನೆಗೆ ದುಡಿಮೆ ಮಾಡಿಕೊಂಡು ಮನೆಗೆ ಬಂದಂಥ ಸಂದರ್ಭದಲ್ಲಿ ರಾತ್ರಿ 10 ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಕೆಲವರು ಬೇಗ ಬರುವಂಥದ್ದಿರುತ್ತೆ, ಕೆಲವರು ಲೇಟಾಗಿ ಬರುವಂಥದ್ದಿರುತ್ತೆ. ಅಯ್ಯೋ ಬೇಗ ಬಂದಿಲ್ಲ, ನಾನು ಈ ಪರಿಹಾರ ಮಾಡ್ಕೊಳಕ್ಕಾಗಲಿಲ್ಲ ಅಂತ ನೀವು ಚಿಂತೆಗೀಡಾಗ್ಬೋದು. ಈ ಒಂದು ಪರಿಹಾರ ಅತ್ಯಂತ ಶ್ರೇಷ್ಠವಾದಂಥ ಪರಿಹಾರ. ನಿಮಗೆ ನಾಳೆ ಅಂದರೆ ಬುಧವಾರ ನಿಮಗೆ ಜ್ಯೇಷ್ಠ ಪೌರ್ಣಮಿ ಇದೆ, ಅತ್ಯಂತ ಶ್ರೇಷ್ಠವಾದಂಥ ಪೌರ್ಣಮಿ. ಜ್ಯೇಷ್ಠ ಪೌರ್ಣಮಿ ಅಂದರೆ ವಿಶೇಷ ಶಕ್ತಿಯುತವಾದಂಥ ಒಂದು ಪೌರ್ಣಮಿ. ಅಮಾವಾಸ್ಯೆ ಹುಣ್ಣಿಮೆಗೆ ಎಷ್ಟು ಶ್ರೇಷ್ಠತೆ ಇರುತ್ತೋ ಅಮಾವಾಸ್ಯೆ ಹಿಂದೆ ಮುಂದಿನ ದಿನಗಳಿಗೂ ಕೂಡ ಅಷ್ಟೇ ಶಕ್ತಿ ಇರುತ್ತೆ, ಶ್ರೇಷ್ಠತೆ ಇರುತ್ತೆ. ಹಾಗಾಗಿ ನಿಮ್ಮ ಯಜಮಾನರು ಬಂದಂಥ ಸಂದರ್ಭದಲ್ಲಿ ಅವರನ್ನು ನೀವು ದಕ್ಷಿಣಾಭಿಮುಖವಾಗಿ ಕೂರಿಸ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ದೋಷವನ್ನು ನಿವಾರಣೆ ಮಾಡೋದಕ್ಕೆ ಮನೆಯಲ್ಲಿ ಒಂದು ಮಣೆಯನ್ನು ಹಾಕ್ಬಿಟ್ಟು ಅವ್ರನ್ನ ದಕ್ಷಿಣಾಭಿಮುಖವಾಗಿ ನೀವು ಕೂರಿಸ್ಬಿಟ್ಟು ಅವರ ತಲೆಯ ಸುತ್ತ 3 ಭಾಗ, ಅವರ ಮೇಲಿಂದ ಕೆಳಗಡೆ ಮುಂದೆ ಮೂರು ಬಾರಿ ನೀವು ನಿವಾಳಿಸಿ, ಹಿಂದೆ 3 ಬಾರಿ ನಿವಾಳಿಸಿ, ತಲೆಯ ಸುತ್ತ 3 ಬಾರಿ clock wise anti clock wise ಈ ರೀತಿಯಾಗಿ ನೀವು 3 3 ಬಾರಿ ಸುತ್ತಬಿಟ್ಟು ಅನಂತರ ಈ ನೀರನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ಡ್ರೈನೇಜ್ಗೆ ಚೆಲ್ಲುವಂಥದ್ದು ಅಷ್ಟೇ ಸ್ನೇಹಿತರೆ. ಈ ನೀರನ್ನು ತೆಗೆದುಕೊಂಡೋಗಿ ಡ್ರೈನೇಜ್ಗಾರು ಚೆಲ್ಲಿ, ಹೊರಗಡೆ ತೊಗೊಂಡೋಗಿ ಚೆಲ್ಲಿ, ಮನೆ ಒಳಗೆ ಚೆಲ್ಲಬೇಡಿ. ಮನೆಯಿಂದ ಹೊರಗಡೆ ತೆಗೆದುಕೊಂಡೋಗಿ ನೀವು ಚೆಲ್ಲಬೇಕಾಗುತ್ತೆ ಸ್ನೇಹಿತರೆ. ಯಾವುದಾದ್ರೂ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಚೆಲ್ಬೋದು ಅಥವಾ ಚರಂಡಿ ಡ್ರೈನೇಜ್ ಈ ಥರದ್ದು ನೀವು ಚೆಲ್ಬೋದು. ಈ ರೀತಿ ಚೆಲ್ಲಿ ಅನಂತರವಾಗಿ ಆ ಲೋಟವನ್ನು ತೊಳೆದು ಕೈ ಕಾಲನ್ನು ತೊಳ್ಕೊಂಡು ಮನೆ ಒಳಗಡೆ ಬರುವಂಥದ್ದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ, ಇದನ್ನು ನೀವು ಅವಾಗವಾಗ ತಿಂಗಳಿಗೊಮ್ಮೆ, ವಾರ 15 ದಿನಕ್ಕೊಮ್ಮೆ ನಿಮ್ಗೆ ಏನಾದರೂ ಹಣದ ಸಮಸ್ಯೆ ಬರ್ತಾ ಇದೆ ಅಂದ ತಕ್ಷಣವೇ ಎಚ್ಚೆತ್ಕೊಂಡು ನಿಮ್ಮ ಗಂಡನಿಗೆ ಈ ಪ್ರಕಾರದಲ್ಲಿ ದೃಷ್ಟಿಯನ್ನು ನಿವಾರಣೆ ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ, ವಿಪರೀತವಾದಂಥ ಧನಲಾಭ ಆಗ್ತಾ ಹೋಗುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗ್ತಾ ಹೋಗುತ್ತೆ, ಅದೃಷ್ಟ ನಿಮ್ಮ ಬೆನ್ನ ಹಟ್ಟಿ ಬರುತ್ತೆ. ನೀವು ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಯಾಕಂದರೆ ಲಕ್ಷ್ಮಿ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಹಣಕ್ಕೆ ಬಂದಿರುವ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದರಲ್ಲೂ ಇಂತಹ ಒಂದು ಶಕ್ತಿಯುತವಾದಂಥ ಪೌರ್ಣಮಿಯ ಹಿಂದಿನ ದಿನ, ಅದರಲ್ಲೂ ಮಂಗಳವಾರದ ದಿನ ಬಂದಿರೋದ್ರಿಂದ ಮಂಗಳವಾರ ಯಾವುದೇ ಒಂದು ಸತ್ಕಾರ್ಯಗಳನ್ನು ನೀವು ಮಾಡಿದಂಥ ಸಂದರ್ಭದಲ್ಲಿ ಅದು 100ಕ್ಕೆ 100ರಷ್ಟು ನಿಮಗೆ ಫಲವನ್ನು ಕೊಡುತ್ತೆ. ಯಾಕಂದರೆ ಮಂಗಳದ ಅಧಿಪತಿ ಕುಜ ಆಗಿರೋದ್ರಿಂದ ನೀವು ಯಾವುದೇ ಒಂದು ಸಂಕಲ್ಪಪೂರ್ವಕವಾಗಿ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ರಾಜಯೋಗ ಆಗುತ್ತೆ. ನೀವು ಲವಂಗವನ್ನು ತೆಗೆದುಕೊಳ್ಬೇಕಾದ್ರೆ ಆ ಲವಂಗ ನೀರಿಗೆ ಹಾಕುವ ಮುನ್ನವೇ ಆ ಲವಂಗವನ್ನು ಹಿಡಿದು ಸಂಕಲ್ಪವನ್ನು ಮಾಡ್ಕೊಂಡು ಅನಂತರವಾಗಿ ನೀವು ನೀರಿಗೆ ಹಾಕಬೇಕಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ. ಧನ್ಯವಾದಗಳು.